ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಸಿದ್ಧಗಂಗಾ ಮಠ ಜಾತ್ರೆ ಇದೆ ಫ್ರೆಂಡ್ಸ್. ಒಂದು ವಾರ ಪೂರ್ತಿ ಇಲ್ಲಿ ಸಿದ್ಧಗಂಗಾ ಮಠದಲ್ಲಿ ಜಾತ್ರೆ ಇರುತ್ತಂತೆ. ಇವತ್ತಿನ ಜಾತ್ರೆ ಬಂದ್ಬಿಟ್ಟು ಬೆಳ್ಳಿ ತೆರೆ ಜಾತ್ರೆ ಅಂತ ಹೇಳ್ಬಿಟ್ಟು ಬೆಳ್ಳಿ ರಥದಲ್ಲಿ ಉತ್ಸವ ಮಾಡ್ತಾರೆ. ದೇವರನ್ನು ಕೂರಿಸ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೊನೆವರೆಗೂ ನೋಡಿ. ಯಾರೆಲ್ಲ ಜಾತ್ರೆಗೆ ಹೋಗಿದ್ದೀರಾ ಅಂತೆಲ್ಲ ಸಹಿತ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ಟೈಮಲ್ಲಿ, ಶಿವರಾತ್ರಿ ಟೈಮಲ್ಲಿ ಜಾತ್ರೆ ಮಾಡ್ತಾರಂತೆ. ನನಗೆ ಫಸ್ಟ್ ಟೈಮ್ ಗೊತ್ತಿರೋದು. ನಮ್ಮ ಹಸ್ಬೆಂಡ್ ತಂಗೀರು ಅದೇ ಊರಲ್ವ ಇರೋದು, ಅದಕ್ಕೋಸ್ಕರನೇ ನನ್ನ ಹಸ್ಬೆಂಡು ಹೋಗಿದ್ದಾರೆ, ಜಾತ್ರೆಗೆ ಅಂತ ಹೋಗಿದ್ದಾರೆ ಫ್ರೆಂಡ್ಸ್. ನಾನೇನು ಹೋಗಿಲ್ಲ, ನನಗೆ ತುಂಬ ಆಸೆ ಇತ್ತು ಹೋಗಬೇಕು ಅಂತ. ಅಷ್ಟೊಂದು ಜನ ಇದ್ದಾರೆ, ಅದಕ್ಕೆ ಈ ಒಂದು ಟೈಮಲ್ಲಿ ಅಷ್ಟೊಂದು ಜನದ ಮಧ್ಯೆ ನೂಕು ನುಗ್ಗಲು ಅಲ್ವಾ, ಅದಕ್ಕೆ ಜನದ ಟೈಮಲ್ಲಿ ಹೋಗ್ಬಾರ್ದು ಅಂತ, ಜನ ಇರ್ತಾರಲ್ವ, ಅದಕ್ಕೆ ಹೋಗ್ಬಾರ್ದು ಅಂತ ನಾನೇನು ಕರ್ಕೊಂಡೋಗಿಲ್ಲ. ನನ್ನ ಹಸ್ಬೆಂಡೇ ಮೊಬೈಲ್ ತೊಗೊಂಡು ಶೂಟ್ ಮಾಡ್ಕೊಂಬರ್ತೀನಿ ಅಂತ ಹೋಗಿದ್ದಾರೆ. ಇಲ್ಲಿ ಫಸ್ಟಿಗೆ ನೋಡಿದರೆ ಕೃಷಿ ಮತ್ತು ಕೈಗಾರಿಕಾ ಪ್ರದರ್ಶನ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಮಾತ್ರ ನೋಡಿ. ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ, ನನಗೂ ಹೋಗಬೇಕು ಅಂತ ಅನ್ನಿಸ್ತಾ ಇತ್ತು. ಎಷ್ಟೊಂದು ಜನ ಅಂದರೆ ತುಂಬ ಅಂದರೆ ತುಂಬ ಜನ ಬರ್ತಾ ಇದ್ರಂತೆ. ವಾರ ಪೂರ್ತಿ 10 ದಿನನೋ ಇಲ್ಲಾಂದರೆ 11 ದಿನನೋ ಜಾತ್ರೆ ಇರುತ್ತಂತೆ ಅಲ್ಲಿ. ವಾರ ಪೂರ್ತಿ ಜಾತ್ರೆ ಇರುತ್ತಂತೆ, ಚೆನ್ನಾಗಿರುತ್ತೆ. ಇದೇ ರೀತಿ ದಿನ ಒಂದೊಂದು ಥರದ್ದು ದಿನ ಪೂಜೆ ಮಾಡ್ತಾ ಇರ್ತಾರಂತೆ ಸಿದ್ಧಗಂಗಾ ಮಠದಲ್ಲಿ. ನಾನು ಬೇರೆ ಟೈಮಲ್ಲೆಲ್ಲ ಹೋಗಿದ್ದೀನಿ, ಆದರೆ ಈ ಟೈಮಲ್ಲಿ ಶಿವರಾತ್ರಿ ಟೈಮಲ್ಲಿ ಹೋದರೆ ಇನ್ನೂ ತುಂಬ ಚೆನ್ನಾಗಿರುತ್ತಂತೆ. ಎಲ್ಲ ಡೊಳ್ಳು ಕುಣಿತ ಅದೆಲ್ಲ ಏನೇನೋ ಇದು ಮಾಡ್ತಾರಂತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದರು. ಮತ್ತು ಭರತನಾಟ್ಯಂ ನೈಟ್ ಹೊತ್ತಾದರೆ ಭರತನಾಟ್ಯಂ ಡ್ಯಾನ್ಸಸ್ಸು ಎಲ್ಲದೂ ಸಹಿತ ಇರುತ್ತೆ ಅಂತ ಹೇಳ್ತಾ ಇದ್ದರು. ನಾನಂತೂ ಹೋಗೋಕ್ಕಾಗಲಿಲ್ಲ ಅಂತ ನನ್ನ ಹಸ್ಬೆಂಡ್ಗೆ ವಿಡಿಯೋನಾದ್ರು ತೆಕ್ಕೊಂಬ ಅಂತ ವಿಡಿಯೋ ತೆಗೆಯೋದಕ್ಕೆ ಹೇಳಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇನ್ನೂ ಸ್ಟಾರ್ಟಿಂಗ್ ಇದು ಹೋಗ್ತಾ ಇರೋದು, ಇನ್ನೂ ಒಳಗಡೆ ಏನೇನೋ ಇದ್ದಾವೆ. ಫುಲ್ಲು ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಚೆನ್ನಾಗಿದೆ ಮಾತ್ರ. ಒಂದು ಸರಿ ಈ ರೀತಿ ಜಾತ್ರೆಗೆ ಹೋಗಿ ಬರಬೇಕು ಅಂತ ಆಸೆ. ಈ ಟೈಮಲ್ಲಿ ಹೋಗೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ನನ್ನ ಹಸ್ಬೆಂಡೇ ಸಹಿತ ಒಬ್ಬರೇ ಹೋಗಿ ಬಂದಿದ್ದಾರೆ. ಯಶುನ ಸಹಿತ ಕರ್ಕೊಂಡು ಹೋಗಿಲ್ಲ, ಯಶುನ ಎತ್ಕೊಂಡು ಹೋಗೋದಕ್ಕಾಗೋದಿಲ್ಲ ಅಂತ ಯಶುನ ಸಹಿತ ಕರ್ಕೊಂಡು ಹೋಗೋದಿಲ್ಲ. ಹಾಗೆ ನನ್ನ ಹಸ್ಬೆಂಡ್ ಒಬ್ಬರೇ ಹೋಗಿ ಬಂದಿದ್ದಾರೆ.
ಇವ್ರನ್ನ ತಗೊಂಡ್ರೆ 150. ಹಾಂ, ಅದ್ರೊಳಗೆ ಹೋಗಿ. ಬಾ ಇಲ್ಲ ಹತ್ರ. ಒಂದು ಸೆಕೆಂಡ್ ಇಟ್ಕೊಂಡ್ ಬರ್ತೀನಿ ಬಾ.
ನೀವೇ ನೋಡ್ತಿರ್ಬೋದು ಫ್ರೆಂಡ್ಸ್, ಎಷ್ಟೊಂದು ಜನ ಇದ್ದಾರೆ ಅಂತ. ತುಂಬ ಜನ ಇದ್ದಾರೆ. ಬೇರೆ ಬೇರೆ ಕಡೆಯಿಂದಲೂ ಸಹಿತ ಎಲ್ಲ ಕಡೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಥರದ್ದು ಸಹಿತ ಮಾಡ್ತಿದ್ದಾರೆ. ಇವಾಗ ಅಲ್ಲಿ ನೋಡ್ತಿರ್ಬೋದು, ಸ್ವಾಮಿ ಸಹಿತ ಅಲ್ಲೇ ಕೂತಿದ್ದಾರೆ. ಸ್ವಾಮೀಜಿನೂ ಸಹಿತ, ಸಿದ್ಧಗಂಗಾ ಮಠ ಈಗಿನ ಸ್ವಾಮೀಜಿನೂ ಸಹಿತ ಅಲ್ಲೇ ಕೂತ್ಕೊಂಡಿದ್ರು. ಹಾಗೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದಾರೆ. ನನ್ನ ಹಸ್ಬೆಂಡ್ ಇವಾಗ ಆಟ ಆಡ್ತಾರೆ ನೋಡಿ, ಆಟ ಆಡೋದಕ್ಕೆ ಅಂತ ಹೋಗಿದ್ದಾರೆ. ಅಲ್ಲೇ ಎಕ್ಸಿಬಿಷನ್ ಅದೆಲ್ಲ ಇಟ್ಟಿದ್ರಂತೆ. ಯಶು ಕರ್ಕೊಂಡೋಗಿದ್ರೆ ತುಂಬ ಚೆನ್ನಾಗಿ ಆಟ ಆಡೋಳು ಮಾತ್ರ. ಅವಳಿಗೂ ಪಾಪ ಸಖತ್ತು ಬೇಜಾರಾಯಿತು. ನನ್ನ ಹಸ್ಬೆಂಡು ಫಸ್ಟಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಆಮೇಲೆ ಫೋನ್ ಮಾಡಿ ತಿಳ್ಕೊಂಡಿದ್ದಾದಮೇಲೆ ತುಂಬ ಜನ ಬರೋದಕ್ಕಾಗೋದಿಲ್ಲ ಅಂತ ಹೇಳಿದಾಗ ನನ್ನ ಕರ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ. ಅದಕ್ಕೆ ನನ್ನ ಹಸ್ಬೆಂಡ್ ಒಬ್ಬರೇ ಹೋಗಿದ್ದಾರೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ ಅಂತ. ಚೆನ್ನಾಗಿ ಎಲ್ಲ ಥರದ್ದು ಚಿತ್ರೀಕರಣ ಸಹಿತ ಸೂಪರಾಗಿ ಮಾಡಿದ್ದಾರೆ. ಇಲ್ಲಿ ಇವರು ಸ್ವಾಮೀಜಿಗಳು, ಸಿದ್ಧಗಂಗಾ ಮಠದ್ದು ಸ್ವಾಮೀಜಿಗಳು. ಮತ್ತು ಆ ಕಡೆ ಈ ಕಡೆ ನೀರು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಎಲ್ಲರೂ ಸಹಿತ ಈ ಒಂದು ಪ್ಲೇಸಲ್ಲಿ ಫೋಟೋಸನ್ನು ತೆಕ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನನ್ನ ಹಸ್ಬೆಂಡು ಮಧ್ಯದಲ್ಲಿ ಗ್ಯಾಪಲ್ಲಿ ಸ್ವಲ್ಪ ಸ್ವಲ್ಪ ಹಾಗೆ ಫೋಟೋ ತೆಕ್ಕೊಳ್ಳೋಣ ಅಂತ ಹಾಗೆ ಸ್ವಲ್ಪ ಹಾಗೆ ಇದು ಮಾಡ್ತಾ ಇದ್ದಾರೆ. ನಾನು ಹೋಗಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು, ಫೋಟೋಸ್ ಎಲ್ಲ ತೆಕ್ಕೊಂಬರ್ಬೋದಿತ್ತು. ಮತ್ತು ನಾನು ಸಹಿತ ಈ ಥರದ್ದೆಲ್ಲ ನೋಡಬೇಕು ಅಂದರೆ ನನಗೆ ತುಂಬ ಆಸೆ. ಜಾತ್ರೆ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಹೆಣ್ಮಕ್ಳಿಗಂತೂ ಜಾತ್ರೆ ಅಂದರೆ ಏನು ಇಷ್ಟ ಆಗೋದಿಲ್ಲ ಹೇಳಿ, ಎಲ್ಲ ಥರದ್ದು ಸಹಿತ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಏನೋ ಇಕ್ಕಿದ್ದಾರೆ ಫ್ರೆಂಡ್ಸ್, ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ನೋಡಿ, ಹಸು ಕರಿಂದು ಹೆಣ್ಣು, ಅದೇ ಮೇಕೆ, ವೆರೈಟಿ ವೆರೈಟೀಸ್ ಆಫ್ ಮೇಕೆ ಅದೆಲ್ಲದು ಸಹಿತ ಇಟ್ಟಿದ್ದಾರೆ. ಓ ಪಾರ್ಟ್ಸ್ ಅಂತ ಅನಿಸುತ್ತೆ ಇದು. ನೋಡಿ, ಎಲ್ಲದು ಸಹಿತ ಇಟ್ಟಿದ್ದಾರೆ. ಪಾರ್ಟ್ಸನ್ನು ತೆಗೆದು ಬಾಕ್ಸ್ ಒಳಗಡೆ ತೋರಿಸ್ತಾ ಇದ್ದಾರೆ ಅಂತ ಅನಿಸುತ್ತೆ. ಮತ್ತು ಇನ್ನು ಮುಂದೆ ಹೋಗೋದಾದ್ರೆ ಈ ರೀತಿ ಎಲ್ಲ ಕೃಷಿ ಮತ್ತು ಕೈಗಾರಿಕಾ ವಸ್ತು ಪ್ರದರ್ಶನ ಒಳಗಡೆ ನಡೀತಾ ಇದೆ. ನನ್ನ ಹಸ್ಬೆಂಡ್ ಅಲ್ಲೇನು ಹೋಗಿಲ್ಲ, ಆಮೇಲೆ ತೋರಿಸ್ಬೋದು ಅಂತ ತಿಳ್ಕೊತೀನಿ. ನೋಡೋಣ, ಆಮೇಲೆ ಬಂದರೆ ತೋರಿಸ್ತೀನಿ. ಇನ್ನು ಬೇರೆ ಬೇರೆ ಥರದ್ದೆಲ್ಲ ಆಟ ಆಡೋದೆಲ್ಲ ತುಂಬ ಚೆನ್ನಾಗಿತ್ತಂತೆ. ಮತ್ತು ಸ್ಟ್ಯಾಚ್ಯೂಸ್ ಎಲ್ಲ ಇಟ್ಟು ಹಳೆ ಕಾಲದ್ದು ಅಜ್ಜ ಅಜ್ಜಿ ಕುತ್ಕೊಳ್ಳೋದು, ಮೊಮ್ಮಕ್ಕಳು ಕುತ್ಕೊಳ್ಳೋದು, ಆ ಥರದ್ದೆಲ್ಲ ಇಟ್ಟಿದ್ರಂತೆ. ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಜಾತ್ರೆ ಒಳಗಡೆ ಬಂದಿದ್ದೇನೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಇದು ನೋಡಿ ಎಷ್ಟು ಹೈಟಲ್ಲಿ ಇದಾಗ್ತಿದೆ ಅಂತ. ನೋಡೋದಕ್ಕಂತೂ ಯಪ್ಪ ಭಯನೇ ಆಗುತ್ತಲ್ವ, ಅಲ್ಲಿ ಕುತ್ಕೊಂಡ್ರೆ ಇನ್ನೂ ಎಷ್ಟು ಭಯ ಬಿಡ್ತೀನಿ ನಾನು. ಈ ಥರದ್ದೆಲ್ಲ ಆಟ ಆಡೋದಕ್ಕೆ ಹೋಗೋದಿಲ್ಲ ನಾನು. ಚೆನ್ನಾಗಿದೆ ಇದೆಲ್ಲ ಆಟ ಆಡೋಕ್ಕೆ, ಒಂದು ಸಣ್ಣಾರ ಆಟ ಆಡ್ಬೋದು. ಈ ಟೈಮಲ್ಲಿ ನಾನು ಆಟ ಆಡೋದಕ್ಕೆ ಆಗೋದಿಲ್ಲ, ಆದರೆ ಸ್ವಲ್ಪ ಯಶು ಕರ್ಕೊಂಡೋಗಿದ್ರೆ ಸಣ್ಣ ಪುಟ್ಟ ಆಟ ಆಡೋದೆಲ್ಲ ಆಟ ಆಡಿಸ್ಬೋದಿತ್ತು.
ಇವಾಗ ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್. ಇದು ಇಲ್ಲಿ ನಮ್ಮ ಮನೆ ಹತ್ರ ಎಕ್ಸಿಬಿಷನ್ ಹತ್ರ ಆಟ ಆಡೋದು ಇದೇ ಥರ ಸೇಮ್ ಇತ್ತು. ಇದಂತೂ ಆ ಕಡೆ ಈ ಕಡೆ ಚೆನ್ನಾಗಿರುತ್ತೆ ಮಾತ್ರ ಆಟ ಆಡ್ಸೋಕೆ ಮಾತ್ರ. ತುಂಬ ಫಸ್ಟ್ ಟೈಮ್ ನಾನು ಆಟ ಆಡಿದ್ದು. ಅವಾಗೇನು ಪ್ರೆಗ್ನೆನ್ಸಿ ಟೈಮ್ ಇರಲಿಲ್ಲ, ಅವಾಗಂತೂ ಸಖತ್ತು ಭಯ ಬಿದ್ದುಬಿಟ್ಟಿದ್ದೆ. ಆ ಕಡೆ ಈ ಕಡೆ ಆಡಿಸ್ತಾ ಇರ್ತಾರೆ, ಯಾವ ಕಡೆ ಬೇಕಾದ್ರೂ ಆಡಿಸ್ತಾ ಇರ್ತಾರೆ. ಅದೊಂದು ತುಂಬ ಖುಷಿಯಾಗುತ್ತೆ. ಫಸ್ಟ್ ಟೈಮಿಗೆ ಸ್ವಲ್ಪ ಸ್ವಲ್ಪ ಭಯ ಆಗ್ತಾಯಿತ್ತು, ಆಮೇಲೆ ಲಾಸ್ಟಿಗೆ ಸ್ವಲ್ಪ ಭಯ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಸಾಂಗ್ ಹಾಕಿದ್ದಾರೆ, ಅದಕ್ಕೋಸ್ಕರ ನಾನು ಅವರು ಡೈರೆಕ್ಟಾಗಿ ತೋರ್ಸೋದಕ್ಕಾಗೋದಿಲ್ಲ. ನನ್ನ ಹಸ್ಬೆಂಡ್ಗೆ ಖುಷಿ ಎದ್ರದೇ ಇಲ್ಲ ನೋಡಿ, ಎಷ್ಟು ಜೋರಾಗಿ ಕಿರ್ಚ್ಕೊಂಡು ಇದು ಮಾಡ್ತಾ ಇದ್ದಾರೆ ಅಂತ. ಇದು ನನಗಂತೂ ಸ್ಟಾರ್ಟಿಂಗ್ ಅಂತೂ ಎಷ್ಟೊತ್ತಿಗೆ ಇಳಿಸ್ಬಿಡ್ತಾರೋ ಅಂತ ನಾನಂತೂ ಕೂಕೊಳ್ತಿದ್ದೆ. ಆದರೆ ಲಾಸ್ಟ್ ಟೈಮಿಗೆ ಬರ್ತಾ ಬರ್ತಾ ಆಮೇಲೆ ಚೆನ್ನಾಗಿತ್ತು ಒಂಥರ ಆಟ, ಒಂದು ಸರಿನಾದ್ರು ಆಟ ಆಡ್ಬೋದು ಅಂತ ಆಟ ಆಡ್ತಿದ್ದೆ. ಚೆನ್ನಾಗಿದೆ. ಇಲ್ಲಿ ನೋಡೋದಾದ್ರೆ ನೋಡ್ತಿರ್ಬೋದು ಫ್ರೆಂಡ್ಸ್, ಆ ಸ್ಟ್ಯಾಚ್ಯೂ ನೋಡಿ, ಪೊಲೀಸ್ ಸ್ಟ್ಯಾಚ್ಯೂ ಮತ್ತು ಈ ರೀತಿಯಾಗಿರೋ ಸ್ಟ್ಯಾಚ್ಯೂಗಳನ್ನೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಹಳ್ಳಿ ಕಾಲದಲ್ಲಿ ಹೇಗೆ ಇದ್ದಾರೆ ನೋಡಿ, ಆ ರೀತಿಯಾಗಿ ನೋಡಿ, ಈ ರೀತಿಯಾಗೆಲ್ಲ ಇದೆ ಸ್ಟ್ಯಾಚ್ಯೂ ಮಾತ್ರ ತುಂಬ ಚೆನ್ನಾಗಿತ್ತು ಮಾತ್ರ. ನೋಡಿ, ಈ ರೀತಿಯಾಗಿ ಒಂದು ಚಿಕ್ಕದು ಇದು ಹುಲ್ಲಿಂದು ಮನೆ ಹಾಕ್ಬಿಟ್ಟು ಮಕ್ಕಳೆಲ್ಲ ನಿಂತಿರೋದು, ಅಮ್ಮಂದಿರು ಆ ರೀತಿಯಾಗಿ ಇದು ಮಾಡಿದ್ದಾರೆ. ನನ್ನ ಹಸ್ಬೆಂಡ್ ನೋಡ್ತಾ ಇದ್ದಾರೆ ಹಾಗೆ ಏನೇನಿದೆ ಅಂತ. ನಿಮಗೂ ಬೇಜಾರಾಗಬಾರ್ದು ಅಂತ ಜಾಸ್ತಿ ವಿಡಿಯೋ ಫುಲ್ಲು ಡೀಟೇಲಾಗಿ ಏನು ಹಾಕಿಲ್ಲ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಇದ್ದೀನಿ.
ಏ ಇವೆಲ್ಲ ಮುಖ್ಯವಾಗಿರ್ಬೇಕು ಕಣ ಇವು.
ಡೀಪ್ ಡೀಪ್ ಡಿಸ್ಕಷನ್ ಆಗಿದೆ.
ಮೇಲ್ಗಡೆ ಎಪಿಡರ್ಮಿಸ್ ಅಲ್ಲಿ ಏನಕ್ಕಾಗಲ್ಲ, ಡರ್ಮಿಸ್ನ ಬೇಗ ರೀಗ್ರೋಯಿಂಗ್ ಕೆಪಾಸಿಟಿ ಇರುತ್ತೆ.
ಮೇಡಮ್.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಅಸ್ಥಿ ಪಂಜರಗಳು ಮತ್ತು ಸ್ಟ್ಯಾಚ್ಯೂಸ್ ಎಲ್ಲ ಹಾಗೆ ತುಂಬ ಚೆನ್ನಾಗಿ ಮಕ್ಕಳು ಕರ್ಕೊಂಡೋಗಿದ್ರೆ ತುಂಬ ಚೆನ್ನಾಗಿ ನಾಲೆಡ್ಜ್ ಎಲ್ಲ ಬರೋದು. ತುಂಬ ಚೆನ್ನಾಗಿ ಇಟ್ಟಿದ್ರು. ಒಂದು ಸರಿನಾದ್ರು ಈ ರೀತಿಯಾಗಿ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವರ್ಷ ಮಿಸ್ ಮಾಡೋದೇ ಇಲ್ಲ. ಇವಾಗ ಬರೋದಾದರೆ ಇದೇ ಒಂದು ಬೆಳ್ಳಿ ರಥ ಫ್ರೆಂಡ್ಸ್. ನೈಟು ಬೆಳ್ಳಿ ರಥನ ಇದು ಮಾಡ್ತಾರಂತೆ, ಬೆಳ್ಳಿ ರಥ ಪೂಜೆ ಮಾಡಿ ಇದು ಮಾಡ್ತಾರಂತೆ, ಮೆರವಣಿಗೆ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಲಾಸ್ಟ್ ದಿನ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫಸ್ಟ್ ಡೇಯಿಂದಲೂ ಸಹಿತ ದಿನ ಒಂದೊಂದು ಥರ ಪೂಜೆ ಮಾಡ್ಕೊತಾ ಬರ್ತಾರೆ. ಇದು ಲಾಸ್ಟ್ ದಿನ ಬೆಳ್ಳಿ ರಥ ಅಂತ ಬೆಳ್ಳಿ ರಥದಲ್ಲಿ ಕೂರಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಮೆರವಣಿಗೆ ಮಾಡಿಸ್ತಾರೆ. ತುಂಬ ಚೆನ್ನಾಗಿದೆ ಮಾತ್ರ. ಸಖತ್ತು ಜನ ಬಂದಿದ್ರಂತೆ, ತುಂಬ ಜನ ಬಂದಿದ್ರಂತೆ ಈ ಒಂದು ಬೆಳ್ಳಿ ರಥ ನೋಡೋದಕ್ಕೆ ಅಂತಲೇ ಸಖತ್ತು ಜನ ಬಂದಿದ್ದರು. ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತ. ಮತ್ತು ಡೊಳ್ಳು ಕುಣಿತ ಮತ್ತು ಸಾಂಪ್ರದಾಯಿಕವಾಗಿ ಯಾವ ರೀತಿಯಾಗಿ ಆಗಿನ ಕಾಲದಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು ನೋಡಿ, ಆ ರೀತಿ ಎಲ್ಲ ನಿಮಗೆ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ. ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಇವಾಗ ಸದ್ಯಕ್ಕೆ ಪೂಜೆ ಮಾಡೋ ಹತ್ರ ಇಲ್ಲಿ ನನ್ನ ಹಸ್ಬೆಂಡು ಬಂದಿದ್ದಾರೆ. ನೋಡ್ತಿರ್ಬೋದು, ಚೆನ್ನಾಗಿದೆ ಅಲ್ವಾ? ಚೆನ್ನಾಗೂ ಸಹಿತ ಡೆಕೋರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು, ಚೆನ್ನಾಗಿದೆ. ಇಲ್ಲಿ ಒಂದು ಕಡೆ ಬೆಳ್ಳಿ ರಥದ್ದು ಸಹಿತ ಪೂಜೆ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಆ ಪೂಜೆ ಮಾಡೋ ಟೈಮಲ್ಲಿ ಈ ರೀತಿಯಾಗಿ ವೆರೈಟಿ ವೆರೈಟಿ ಪಟಾಕಿ ಹೊಡಿತಾ ಇರ್ತಾರಂತೆ. ತುಂಬ ಚೆನ್ನಾಗಿದೆ, ತುಂಬ ವೆರೈಟೀಸ್ ಪಟಾಕಿ. ಯಾವತ್ತೂ ಸಹಿತ ಈ ಒಂದು ಪಟಾಕಿ ನೋಡಿಲ್ಲ. ಅಂಥ ಪಟಾಕಿನ ಒಂದು ಏನಿಲ್ಲ ಅಂದರೂ ಕಂಟಿನ್ಯೂಸಾಗಿ ಒಂದು 10ರಿಂದ 15 ನಿಮಿಷದವರೆಗೂ ಪಟಾಕಿ ಹೊಡಿತಾರಂತೆ. ದೊಡ್ಡ ದೊಡ್ಡದು ಪಟಾಕಿ ಈ ರೀತಿಯಾಗಿ ಮೇಲಗಡೆ ಸಿಡಿಯೋದು, ಕೆಳಗಡೆ ಏನು ಸಿಡಿಯೋದು ಏನಿಲ್ಲ, ಯಾರಿಗೂ ಏನೂ ಆಗಬಾರ್ದು ಅಂತ ಮೇಲಗಡೆ ಸಿಡಿಯೋದು. ವರ್ಷ ವರ್ಷನೂ ಸಹಿತ ಈ ರೀತಿಯಾಗಿ ಮಾಡ್ತಾರಂತೆ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ. ಮುಂದೆನೂ ಸಹಿತ ತೋರಿಸ್ತೀನಿ ಯಾವ ರೀತಿಯಾಗಿ ಇನ್ನೂ ದೊಡ್ಡ ದೊಡ್ಡ ಪಟಾಕಿ ಹೊಡಿತಾರೆ ಅಂತ. ಆ ಪಟಾಕಿನೇ ಮೇಯ್ನು ಹೊಡೆದ್ರೇ ಬೆಳ್ಳಿ ರಥದ್ದು ಪೂಜೆ ಆಗುತ್ತೆ ಅಂತ ಹೇಳ್ತಾ ಇದ್ರು. ನನಗೂ ಸರಿಯಾಗಿ ಗೊತ್ತಿಲ್ಲ. ಪಟಾಕಿ ಮಾತ್ರ ವರ್ಷ ವರ್ಷನೂ ಸಹಿತ ಕಂಪಲ್ಸರಿಯಾಗಿ ಹೊಡಿತಾರೆ. ಇನ್ನು ಜಾತ್ರೆ ಮಧ್ಯೆ ಬರೋದಾದರೆ ನೋಡಿ, ಬೊಂಬೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಯಶಿಕಾಗೂ ಸಹಿತ ಏನು ತೊಗೊಂಬಂದಿದ್ದಾರೆ ಅಂತ ಮುಂದಿನ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಚೆನ್ನಾಗಿದೆ ಅಲ್ವಾ ಬೊಂಬೆ ಮಾತ್ರ? ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ತಾ ಇದ್ರು ನನ್ನ ಹಸ್ಬೆಂಡು. ಹಾಗೆ ಕೂಕೊಳ್ತಾ ಇದ್ರಂತೆ, 100 ರೂಪಾಯಿ, 150 ರೂಪಾಯಿ ಒಂದು ಅಂತ. ಈ ರೀತಿ ಜಾತ್ರೆಗೆಲ್ಲ ಹೋದರೆ ಇದೆಲ್ಲ ತರಬೇಕು, ಆದರೆ ಮನಿ ಜಾಸ್ತಿ ಇರಬೇಕಷ್ಟೇ. ಜಾತ್ರೆ ಅಂದಮೇಲೆ ಸ್ವಲ್ಪ ಮಕ್ಕಳು ಕರ್ಕೊಂಡು ಹೋಗ್ತೀವಿ ಅಂದರೆ ಹಣನ ಜಾಸ್ತಿ ತಗೊಂಡೋಗಿ ಹೋಗಲೇಬೇಕಾಗುತ್ತೆ. ಮತ್ತು ನಮ್ಮಂಥವ್ರು ಹೆಣ್ಮಕ್ಳೆಲ್ಲ ಹೋದರೆ ದುಡ್ಡು ಜಾಸ್ತಿ ತೊಗೊಂಡೋಗ್ಬೇಕಾಗುತ್ತೆ. ಬೇರೆ ಬೇರೆ ಥರದ್ದೆಲ್ಲ ಪರ್ಚೇಸ್ ಮಾಡಬೇಕು ಅಲ್ವಾ? ಬಳೆ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಏನೇನಾದ್ರು ಪರ್ಚೇಸ್ ಮಾಡೋಕ್ಕೆ ಜಾಸ್ತಿ ಹಣನ ತಗೊಂಡೋಗ್ಬೇಕಾಗುತ್ತೆ. ದುಡ್ಡಿದ್ದರೆ ಸ್ವಲ್ಪ ಜಾಸ್ತಿ ಜಾತ್ರೆ ಮಾಡ್ಕೊಂಬರ್ಬೋದು. ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಆ ಪಟಾಕಿ ಮತ್ತೆ ಹೊಡಿತಾ ಇದ್ದಾರೆ. ಮೇಲೆ ವೆರೈಟಿ ವೆರೈಟಿ ಪಟಾಕಿ ಈ ರೀತಿಯಾಗಿ ಹೊಡಿತಾ ಇರ್ತಾರಂತೆ. ವರ್ಷ ವರ್ಷನೂ ಸಹಿತ ಇದೇ ರೀತಿ ಪಟಾಕಿ ಹೊಡಿತಾರಂತೆ. ಓಕೆ, ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ವೆರೈಟೀಸ್ ಪಟಾಕಿ ಹೊಡಿತಾ ಇದ್ದಾರೆ ಅಂತ. ನಾನು ನೋಡಿಲ್ಲ, ಬೇರೆಯವ್ರು ನೋಡಿರ್ಬೋದು. ಆದರೆ ವರ್ಷ ವರ್ಷನೂ ಸಹಿತ ಇದೇ ರೀತಿ ಕಂಟಿನ್ಯೂಸ್ಸಾಗಿ ಒಂದು 10 ನಿಮಿಷ ಇಲ್ಲ 15 ನಿಮಿಷ ಕಂಟಿನ್ಯೂಸ್ಸಾಗಿ ಈ ರೀತಿಯಾಗಿ ಪಟಾಕಿ ಹೊಡಿಲೇಬೇಕಂತೆ, ಹೊಡಿತಾರಂತೆ, ಏನೋ ಗೊತ್ತಿಲ್ಲ. ನನ್ನ ಹಸ್ಬೆಂಡ್ ತಂಗಿ ಮನೆಯೂ ಸಹಿತ ಅಲ್ಲೇ ಅಲ್ವೇ ಇರೋದು, ಅವರು ವರ್ಷ ವರ್ಷ ಹೋಗಿ ಬರ್ತಾರೆ. ಅದಕ್ಕೆ ಆ ರೀತಿ ಹೇಳಿದ್ದಾರೆ. ವರ್ಷ ವರ್ಷವೂ ಸಹಿತ ಪಟಾಕಿನೇ ಮೇಯ್ನು, ಈ ರೀತಿಯಾಗಿ ಹೊಡಿತಾರಂತೆ.
ಚೆನ್ನಾಗಿದೆ ನೋಡೋಕ್ಕಂತೂ. ಅಲ್ಲಿ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಾ ಇತ್ತು. ಫೋಟೋಗೂ ಸಹಿತ ವಿಡಿಯೋಗೂ ಸಹಿತ ತುಂಬ ಚೆನ್ನಾಗಿ ಬಂದಿದೆ. ನೀವು ಸಹಿತ ನೋಡಿ ಎಂಜಾಯ್ ಮಾಡಿ. ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ನೋಡಬೇಕು ಅಂದ್ರೇ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ವರ್ಷಕ್ಕೊಂದ್ಸರಿ ಜಾತ್ರೆ ಅಂದರೆ ಬಿಡೋದಕ್ಕಾಗೋದಿಲ್ಲ. ಯಾರೆಲ್ಲ ಹೋಗಿದ್ದೀರಾ ಕಮೆಂಟ್ ಮೂಲಕ ತಿಳಿಸಿ. ಸಿದ್ಧಗಂಗಾ ಮಠ ಜಾತ್ರೆ ಶಿವರಾತ್ರಿ ಹಬ್ಬದ ಟೈಮಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾರಂತೆ. ವರ್ಷ ವರ್ಷವೂ ಸಹಿತ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅಂತ ಹೇಳ್ತಾಯಿದ್ರು. ಅಷ್ಟೊಂದು ಜನ ಬರ್ತಾರೆ, ಅಷ್ಟೊಂದು ಜನಕ್ಕೆ ಊಟ ಮತ್ತು ಎಲ್ಲಿ ಆ ರೀತಿ ಮಾಡ್ತಾರೆ ಅಂತ ಕಷ್ಟ ಅಲ್ವಾ? ಊಟ ಎಲ್ಲ ರೆಡಿ ಮಾಡೋದು ಅಷ್ಟೊಂದು ಜನಕ್ಕೆ ಕಷ್ಟ. ತುಂಬ ಜನ ಬಂದಿರಂತೆ, ಸಖತ್ತು ಜನ ಅಂದರೆ ಜನ ಬಂದಿದ್ರಂತೆ. ಒಂದು ವಾರದಿಂದಲೂ ಬರ್ತಾ ಇದ್ದಾರಂತೆ. ಇವತ್ತು ಲಾಸ್ಟ್ ದಿನ ಮತ್ತು ಇನ್ನೊಂದು ದಿನವೂ ಸಹಿತ ಲಾಸ್ಟ್ ದಿನ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ಇನ್ನೊಂದು 2 ದಿನದಲ್ಲಿ ಜಾತ್ರೆ ಮುಗ್ದೋಗ್ಬಿಡುತ್ತೆ. ನನ್ನ ಹಸ್ಬೆಂಡ್ ಸಹಿತ ಹೋಗಿರ್ಲಿಲ್ಲ ಅಲ್ವಾ, ಮನೇಲೇ ಇದ್ದರು. ಅದಕ್ಕೆ ಹೋಗಿ ಬರೋಣ ಅಂತ ಅವರೊಬ್ಬರೇ ಹೋಗಿ ಬರೋದಕ್ಕೆ ಹೋಗಿದ್ರು.
ನೋಡಿರಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ಅದು ಕೈಲಿ ಇಟ್ಕೊಂಡು ಕುಣಿತಾರಲ್ಲ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ದೀನಿ ಅಷ್ಟೇ, ನಿಜಕ್ಕೂ ಈ ರೀತಿಯಾಗಿ ನಾನು ನೋಡಿಲ್ಲ. ಕೈಲಿ ಇಟ್ಕೊಂಡು ಕುಣಿತಾ ಇದ್ರು ಅಲ್ವಾ, ಡ್ಯಾನ್ಸ್ ಮಾಡ್ತಾ ಇದ್ರು ಅಲ್ವಾ, ಒಂಥರ ಸೌಂಡ್ ಬರ್ತಾ ಇತ್ತು ಅಲ್ವಾ, ಅದೇನು ಅಂತ ನೇಮ್ ಏನು ಅಂತ ನನಗೂ ಸರಿಯಾಗಿ ಗೊತ್ತಿಲ್ಲ. ಇಲ್ಲಿ ನೀವು ನೋಡಿ, ಇಲ್ಲೂ ಸಹಿತ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕಂತೂ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಕರ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಜನ ಇದ್ದರೆ ನೋಡೋದಕ್ಕಾಗೋದಿಲ್ಲ, ತುಂಬ ಜನ ಇದ್ದರೆ ನೋಡೋದಕ್ಕಾಗೋದಿಲ್ಲ. ನನ್ನ ಹಸ್ಬೆಂಡ್ ಒಬ್ಬರೇ ಅಲ್ವಾ, ಮಧ್ಯೆ ನಿಲ್ಸ್ಕೊಂಡು ಹೇಗೋ ಹೋಗಿ ಇದು ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ದರೆ ನಾನು ಹೋಗ್ಬೇಕಿತ್ತು ಅಂತ ಅನ್ನಿಸ್ತು ಫ್ರೆಂಡ್ಸ್. ನೆಕ್ಸ್ಟ್ ಟೈಮ್ ಪಕ್ಕ ಖಂಡಿತವಾಗಿ ಹೋಗೇ ಹೋಗ್ತೀನಿ. ಅವ್ರ ತಂಗಿರ ಮನೆ ಸಹಿತ ಹತ್ರನೇ ಇರೋದು, ಎಷ್ಟೊತ್ತು ಬೇಕಾದ್ರೂ ಇರ್ಬೋದು. ಚೆನ್ನಾಗಿರುತ್ತೆ. ನೈಟೆಲ್ಲ ಫುಲ್ಲು ಜಾತ್ರೆ ಮತ್ತು ಎಲ್ಲ ಮತ್ತು ನೃತ್ಯ ಮಾಡೋದು, ಭರತನಾಟ್ಯ ಮಾಡೋದು ಅದೆಲ್ಲದೂ ಸಹಿತ ಇರುತ್ತಂತೆ. ಚೆನ್ನಾಗಿರುತ್ತೆ. ಒಂದು ಸರಿನಾದ್ರು ಈ ರೀತಿಯಾಗಿ ಹೋಗಿ ಬರ್ಬೋದು. ಜಾತ್ರೆ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಇಷ್ಟೇ ತುಂಬ ಸಿಂಪಲ್ಲಾಗಿ ನಾನು ವಿಡಿಯೋನ ಎಡಿಟಿಂಗ್ ಮಾಡಿ ಹಾಕಿದ್ದೀನಿ ಫ್ರೆಂಡ್ಸ್. 1 ಅವರ್ ವಿಡಿಯೋನ ಬರೀ 20-21 ನಿಮಿಷದಲ್ಲಿ ನಾನು ಹಾಕಿ ಮುಗಿಸಿದ್ದೀನಿ. ನಿಮಗೂ ಬೋರ್ ಆಗಬಾರ್ದು ಅಂತ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗನ್ನು ತೆಕ್ಕೊಂಡು ಮಾಡಿದ್ದೀನಿ. ಮತ್ತು ಅಲ್ಲಿ ಸ್ಟ್ಯಾಚು ನೋಡ್ಬಿಟ್ಟು ನನಗೆ ಭಯ ಆಯಿತು. ಅಸ್ಥಿ ಪಂಜರದ್ದು ಮತ್ತು ಡಾಕ್ಟರ್ ನಿಂತಿರೋದು ಅದೆಲ್ಲ ನೋಡ್ಬಿಟ್ಟು ನನಗೆ ಸ್ವಲ್ಪ ಚೆನ್ನಾಗಿತ್ತು, ನಾನು ಹೋಗ್ಬೇಕಿತ್ತು ಅಂತ ಅನ್ನಿಸ್ತು. ಚೆನ್ನಾಗಿದೆ ಮಾತ್ರ, ನೀವು ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೋಗಿಲ್ಲ ಈ ಒಂದು ವಿಡಿಯೋ ಮೂಲಕ ನೀವು ನೋಡ್ಬೋದು. ಮತ್ತು ಮುಂದಿನ ವರ್ಷವೂ ಸಹಿತ ಪ್ರತಿ ಶಿವರಾತ್ರಿಗೂ ಸಹಿತ ಇಲ್ಲಿ ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರಂತೆ. ಎಲ್ಲೆಲ್ಲಿಂದಲೋ ಬಂದಿದ್ರು ನೋಡಿ, ತುಂಬ ಅಂದರೆ ತುಂಬ ಜನ ಮಾತ್ರ.
ನಾವು ಹೋಗ್ತೀವಿ, ನೆಕ್ಸ್ಟ್ ಟೈಮ್ ಹೋಗೇ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ, ನೀವು ಸಹಿತ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಸಹಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಇಲ್ಲ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.